ಅನ್ನಭಾಗ್ಯ ಯೋಜನೆಯ ಹಣ ಮುಂದೆ ಇಂಥವರಿಗೆ ಜಮಾವಣೆಯಾಗುವುದಿಲ್ಲ. ಕರ್ನಾಟಕ ಸರ್ಕಾರ ಅನ್ನಭಾಗ್ಯ ಯೋಜನೆಯ ಪ್ರಕಾರ ಐದು ಕೆ ಜಿ ಅಕ್ಕಿ ಮತ್ತು ಉಳಿದ ಐದು ಕೆ ಜಿ ಅಕ್ಕಿ ಬದಲಾಗಿ ಹಣ ಜಮಾವಣೆ ಮಾಡಲಾಗುತ್ತಿತ್ತು. ಈಗಾಗಲೇ ಸಾಕಷ್ಟು ಜನರಿಗೆ ಅನ್ನಭಾಗ್ಯ ಯೋಜನೆಯ ಎಲ್ಲ ಕಂತಿನ ಹಣ ಜಮಾವಣೆಯಾಗಿದೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ನಾಲ್ಕು ಮತ್ತು ಐದನೇ ಕಂತು ಜಮಾವಣೆಯಾಗುವುದು ಬಾಕಿ ಇದೆ. ಆದರೆ ಇನ್ನೂ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾವಣೆಯಾಗುತ್ತಿಲ್ಲ. ಇದಕ್ಕೆ ಕಾರಣ ಸರಿಯಾಗಿ ಪಡಿತರ ಪಡೆಯದೇ ಇರುವುದು ಮತ್ತು ಪಡಿತರ ಪಡೆದಾಗ ಹೆಬ್ಬೆಟ್ಟು ಗುರುತು ನೀಡದೇ ಇರುವುದು. ಹೌದು, ನೀವು ಪ್ರತಿ ತಿಂಗಳು ಪಡಿತರ ಯೋಜನೆಯ ಅಕ್ಕಿ ತೆಗೆದುಕೊಳ್ಳುವಾಗ ಹೆಬ್ಬೆಟ್ಟು ಅಂದರೆ ತಂಬ್ ಇಂಪ್ರೆಷನ್ ಕಡ್ಡಾಯವಾಗಿ ನೀಡಬೇಕು. ನೀವು ನೀಡಿದ ಈ ಹೆಬ್ಬೆಟ್ಟು ಪುರಾವೆ ನಿಮ್ಮ ರೇಷನ್ ನಂಬರ್ ಮುಖಾಂತರ ಆಹಾರ ನಾಗರಿಕ ಸರಬರಾಜು ಇಲಾಖೆಯ ವೆಬ್ಸೈಟ್ನಲ್ಲಿ ಮಾಹಿತಿ ಅಪ್ಡೇಟ್ ಆಗುತ್ತದೆ. ಒಂದು ವೇಳೆ ನಿಮ್ಮ ಹೆಬ್ಬೆಟ್ಟಿನ ಗುರುತು ನೀಡುವುದು ಮಿಸ್ ಆದರೆ ಆಹಾರ ನಾಗರಿಕ ವೆಬ್ಸೈಟ್ನಲ್ಲಿ ಅಪ್ಡೇಟ್ ಆಗುವುದಿಲ್ಲ. ಇದರರ್ಥ ನೀವು ಪಡಿತರ ಪಡೆಯುವುದಿಲ್ಲವೆಂದು. ಹಾಗಾಗಿ ಅಂಥವರಿಗೆ ಅನ್ನಭಾಗ್ಯ ಯೋಜನೆಯ ಹಣ ಜಮಾವಣೆಯಾಗುತ್ತಿಲ್ಲ. ಅದಕ್ಕಾಗಿ ಪ್ರತಿ ತಿಂಗಳು ಪಡಿತರ ತರುವಾಗ ಹೆಬ್ಬೆಟ್ಟಿನ ಪುರಾವೆ ಒತ್ತಿ ಪಡಿತರ ತರಬೇಕು. ಇನ್ನು ಪಡಿತರ ಚೀಟಿಯಲ್ಲಿರುವ ಎಲ್ಲ ಕುಟುಂಬದ ಸದಸ್ಯರು ಕೂಡ ತಂಬ್ ಇಂಪ್ರೆಷನ್ ಅಪ್ಡೇಟ್ ಕಡ್ಡಾಯವಾಗಿ ಆಗಿರಬೇಕು. ಒಂದು ವೇಳೆ ಒಬ್ಬ ಸದಸ್ಯನ ತಂಬ್ ಇಂಪ್ರೆಷನ್ ಅಪ್ಡೇಟ್ ಆಗಿಲ್ಲವೆಂದಾದರೆ ಅಂಥವರಿಗೂ ಕೂಡ ಈ ಅನ್ನಭಾಗ್ಯ ಯೋಜನೆಯ ಹಣ ಜಮಾವಣೆಯಾಗುವುದಿಲ್ಲ. ಈಗಾಗಲೇ ಸರ್ಕಾರ ಹಣದ ಬದಲಿಗೆ ಪೂರ್ಣ ಪ್ರಮಾಣದ ಹತ್ತು ಕೆ ಜಿ ಅಕ್ಕಿ ಕೊಡಲು ಯೋಚಿಸುತ್ತಿದ್ದು, ಅಕ್ಕಿಗಾಗಿ ನೆರೆಯ ರಾಜ್ಯದಲ್ಲಿ ಹುಡುಕಾಟ ನಡೆಸುತ್ತಿದೆ. ಒಂದು ವೇಳೆ ಅಕ್ಕಿ ದೊರೆತರೆ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿಂದ ಹಣದ ಬದಲಿಗೆ ಪೂರ್ಣ ಪ್ರಮಾಣದ ಅಕ್ಕಿ ನೀಡಲಾಗುವುದು ಎಂದು ಹೇಳಲಾಗುತ್ತಿದೆ. ಈ ಮಾಹಿತಿ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.